ಮಹಾರಾಜರು ಸೂರ್ಯಮಂತ್ರ ಯಾಕೆ ಕೊಟ್ಟಿದ್ರು ಸ್ವಾಮೀಜಿಗೆ, ಅದರಿಂದ ಏನು ಉಪಯೋಗ ಆಯಿತು ಅಂತ ಕೇಳ್ತೀಯಲ್ಲ ಬಾಲು.
ಹಾಂ ಅಂಕಲ್.
ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಎಷ್ಟೊಂದು ಇನ್ನೂ ಬೇರೆ ಪ್ರಶ್ನೆ ಅಥವಾ ವಿಷಯ ಮೈಂಡಿಗೆ ಬರುತ್ತೆ.
ಹ್ಞೂ.
ಈಗ ಮುಖ್ಯವಾಗಿ ಈಗ ಸ್ವಾಮೀಜಿ ತನ್ನ ಮಿಷನಲ್ಲಿ ಏನು ಮಾಡಬೇಕಾಗಿದೆ ಇವಾಗ ಅಂತಂದರೆ, ಈಗ ಪ್ರಪಂಚ ಶಾಂತಿ ಅಂತೀವಿ.
ಹಾಂ ಅಂಕಲ್.
2-3 ಸತಿ ಸ್ವಾಮೀಜಿ ಮಹಾಸಮಾಧಿಗಿಂತ ಮೊದಲೇ
ಹಾಂ ಅಂಕಲ್.
ಮೂರನೇ ಪ್ರಪಂಚ ಯುದ್ಧ ನಡೆದೇ ಇದ್ದಂಗೆ ನಿಲ್ಲಿಸಿದರು ಅನ್ನೋದು ನಮಗೊಂದು 2-3 ನಮ್ಗೆ ಅದಕ್ಕೆ ವಿಟ್ನೆಸ್ ಸಿಕ್ತು, ಎವಿಡೆನ್ಸ್ ಸಿಕ್ತು.
ಹಾಂ. ಇನ್ಸಿಡೆಂಟ್ಸ್. ಹಾಂ.
ಹಾಗಾಗಿ ನಮ್ಮ ನಂಬಿಕೆ ಅದು ಅಲ್ವಾ.
ಹಾಂ ಅಂಕಲ್.
ಕುವೈಟಲ್ಲಿ ಸಿಕ್ಕಾಕೊಂಡು ಅಲ್ಲೂ ಥರ್ಡ್ ವರ್ಲ್ಡ್ ವಾರ್ ಆಗೋ ಚಾನ್ಸ್ ಇತ್ತು, ಅದನ್ನು ಆಗದೆ ಸ್ವಾಮೀಜಿಯವರು ನಿಲ್ಲಿಸಿದ್ದಾರೆ ಅಂತ.
ಹಾಂ. ಹಾಂ ಅಂಕಲ್.
ಅದೇ ಥರ ಇನ್ನೊಂದು 2-3 ಟೈಮಲ್ಲೂ ಕೂಡ ಸ್ವಾಮೀಜಿಯವರು ತುಂಬ ಯುದ್ಧ ನಡೀತಾ ಇರುವಾಗ ಸ್ವಾಮೀಜಿಯವರು ತಪಸ್ಸು ಮಾಡಿ ಅಥವಾ ಬೇರೆ ಥರ ಅದು ತುಂಬ ದೊಡ್ಡ ಯುದ್ಧ ಆಗದೆ ಇರೋಂಗೆ ನೋಡ್ಕೊಂಡಂಗೆ ನಮಗೆ ಎವಿಡೆನ್ಸ್ ಸಿಕ್ತು.
ಹ್ಞೂ. ಹ್ಞೂ. 71ರಲ್ಲಿ, 62 ಅಲ್ಲಿ ಅಲ್ವಾ ಅಂಕಲ್?
ಆದರೆ ತುಂಬ ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಈ ನ್ಯೂಕ್ಲಿಯರ್ ವಾರ್ ಅನ್ನೋದಿದೆ ನೋಡಿ, ಅಥವಾ ಅಟಾಮಿಕ್ ವಾರ್ ಇದೆಯಲ್ಲ, atomic bombs, atomic arsenal, nuclear arsenal ಇದೆಯಲ್ಲ, ಅದರಿಂದ ಪ್ರಪಂಚವನ್ನು ಕಾಪಾಡೋದು ಹೇಗೆ ಅನ್ನೋದು ಈಗ ಮೇಯ್ನ್ ಪಾಯಿಂಟ್ ತಾನೆ.
ಹಾಂ ಅಂಕಲ್. ಹ್ಞೂ.
ಇದುವರೆಗೂ ಅದರ ಪ್ರಯೋಗನೂ ಎಲ್ಲಿ ನಡೆಯಿಲ್ಲ.
ಹ್ಞೂ.
ಏನೋ ಟೆಸ್ಟ್ಸ್ ಮಾಡಿದ್ದಾರೆ ಬಿಟ್ಟರೆ ಆ್ಯಕ್ಚುಲ್ ಯುದ್ಧದಲ್ಲೇ ಅದನ್ನು ಪ್ರಯೋಗ ಮಾಡಿದ್ದಂತೂ ಇಲ್ಲ.
ಹ್ಞೂ. ಹ್ಞೂ.
ಪ್ರಯೋಗ ಮಾಡಿದಾಗ ಅದನ್ನು ಸ್ವಾಮೀಜಿ ತನ್ನ ತಪಶಕ್ತಿಯಿಂದ ತಡಿಬೇಕಾಗತ್ತೆ.
ಹ್ಞೂ.
ಈಗ ಒಂದೆರಡು ಸತಿ ನಾವೇನಂದ್ರು, ಈಗ ಕುವೈಟಲ್ಲಿ ಇದ್ದಾಗಲೇ ಸರಿ, ಅದಕ್ಕಿಂತ ಮೊದಲು ಆದರೆ ಸರಿ, ತನ್ನ ಶರೀರದ ಮೇಲೆ ಅದನ್ನು ತಗೊಂಡಿದ್ದಾರೆ ಅನ್ನೋದು ಒಂದು ಪಾಯಿಂಟ್ ನಾವು ನಮಗೆ ತಿಳಿದು ಬಂದಿದೆ.
ಹಾಂ ಅಂಕಲ್.
ಅದರ ಬಗ್ಗೆ ಬರೆದಿದ್ದೀವಿ ಕೂಡ, ಬುಕ್ಸಲ್ಲೂ ಕೂಡ ಬರೆದಿದ್ದೀವಿ.
ಹ್ಞೂ.
ಇವಾಗ ಮತ್ತೆ ಮಹಾಸಮಾಧಿ ಆದಮೇಲೆ ಸ್ವಾಮೀಜಿಯವ್ರ ಶರೀರ ಇಲ್ಲ.
ಹ್ಞೂ.
ಸೊ ಇವಾಗ ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋ ವಿಷಯದ ಬಗ್ಗೆ ಯೋಚನೆ ಮಾಡಿದ್ರೆ,
ಹ್ಞೂ. ಹ್ಞೂ.
ಓಕೆ, ಈ ನ್ಯೂಕ್ಲಿಯರ್ ಎನರ್ಜಿನ ತಡೆಯೋದು ಹೇಗೆ? ತಡೆಯೋದೇ that may not be the correct word. ಈಗ ಸ್ವಾಮೀಜಿಯವರೇ ಹೇಳಿದ್ರಲ್ಲ, ನಿಮಗೆ ನ್ಯೂಕ್ಲಿಯರ್ ಬಾಂಬ್ ಅಥವಾ ಅಟಾಮಿಕ್ ಬಾಂಬ್ ಪ್ರಯೋಗ ಮಾಡೋದು ಗೊತ್ತು, ಬಟ್ ಅದನ್ನು ಹಿಂತಗೊಳ್ಳೋದು ಏನಂತಾರೆ, ಅದನ್ನು ಉಪಸಂಹಾರ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಉಪಸಂಹಾರ. ಹ್ಞೂ.
ಓಕೆ, ಅದು ಬರೀ ಧ್ಯಾನದಿಂದ ಸ್ಪಿರಿಚುವಲ್ ಮೀನ್ಸಿಂದನೇ ಪಾಸಿಬಲು, ಬೇರೆ ಥರ ಇಲ್ಲ ಅಂದಂಗೆ ಒಂದು ನಮಗೆ ಹಿಂಟ್ ಕೊಟ್ಟಿದ್ದಾರೆ.
ಹ್ಞೂ.
ಓಕೆ, ಸೊ ಈ ನ್ಯೂಕ್ಲಿಯರ್ ಎನರ್ಜಿ ಅನ್ನೋದು ಪ್ರಕೃತಿಯಲ್ಲಿ ನ್ಯಾಚುರಲ್ ಆಗಿ ಇರೋದೆಲ್ಲಿ ಹೇಳಿ?
ಈಗ ನಾವು ಕೃತ್ರಿಮವಾಗಿ ಒಂದು ನ್ಯೂಕ್ಲಿಯರ್ ಬಾಂಬು ಅಥವಾ ಆಟಮ್ ಬಾಂಬು ನಮ್ಮ ಭೂಲೋಕದಲ್ಲಿ ನಾವು ರೆಡಿ ಮಾಡ್ತಾ ಇದ್ದೀವಿ.
ಹಾಂ ಅಂಕಲ್.
ಅದನ್ನ ಮಾಡೋದು ಹೇಗೆ ಅಂತ ಕಲ್ತಿದ್ದೀವಿ. ಚಿಕ್ಕ ಚಿಕ್ಕದಾಗಿ ಟೆಸ್ಟ್ ಮಾಡಿ, ಪ್ರಯೋಗ ಮಾಡಿ, ಹೌದು ನಾವು ಅನ್ಕೊಂಡಂಗೆ ಆಗ್ತಾ ಇದೆ, ನಿಜವಾಗ್ಲೂ ಬಾಂಬ್ ಹಾಕಿದ್ರೆ ಇಷ್ಟೊಂದು ಡ್ಯಾಮೇಜ್ ಆಗುತ್ತೆ ಅಂತೆಲ್ಲ ನಾವು ಥಿಯರಿ ಮಾತಾಡ್ಕೊಳ್ತಾ ಇದ್ದೀವಿ.
ಹಾಂ. ಹ್ಞೂ ಹ್ಞೂ
ಚಿಕ್ಕದಾಗಿ ಟೆಸ್ಟ್ ಮಾಡಿದ್ದೀವಿ.
ಹ್ಞೂ.
ಬಟ್ ನನ್ನ ಪ್ರಶ್ನೆ, ನ್ಯಾಚುರಲ್ ಆಗಿ ಪ್ರಕೃತಿಯಲ್ಲಿ ಈ ನ್ಯೂಕ್ಲಿಯರ್ ಎನರ್ಜಿ ಎಲ್ಲಿ ಇದೆ ಹೇಳು?
ಯುರೇನಿಯಮ್ ಅದು ಇದು ಅಂತ ಹೇಳ್ತಾರಲ್ವ ಅಂಕಲ್?
ಅದು ಎಲಿಮೆಂಟ್. ಅದು ಯಾವ ಪದಾರ್ಥದಿಂದ ನ್ಯೂಕ್ಲಿಯರ್ ಎನರ್ಜಿ ನಾವು ಜನರೇಟ್ ಮಾಡ್ತಾ ಇದ್ದೀವಿ ಅನ್ನೋದು.
ಎಲಿಮೆಂಟ್. ಹಾಂ
ಆ ಟೆಕ್ನಾಲಜಿ ನಮ್ಮ ಹತ್ರ ಇದೆ. ಯುರಾನಿಯಂ ಇಂದ ತೆಗೆಯೋ ಟೆಕ್ನಾಲಜಿ ನಮ್ಮ ಹತ್ರ ಇದೆ.
ಹಾಂ.
ಅದು ಸರಿ, ನಾನು ಕೇಳೋದು ನ್ಯೂಕ್ಲಿಯರ್ ಎನರ್ಜಿ ಎಲ್ಲಿ ಯೂಸ್ ಆಗ್ತಿದೆ?
ಗೊತ್ತಿಲ್ಲ ಅಂಕಲ್.
ಸೂರ್ಯಮಂಡಲದಲ್ಲಿ ಅಂತ.
ಓಹೋ.
ಇಷ್ಟೊಂದು ಶಕ್ತಿ ಎಲ್ಲಿಂದ ಹುಟ್ಟುತ್ತಾ ಇದೆ? ಈಗ ನಮಗೆ ಫಿಸಿಕ್ಸಲ್ಲಿ ಒಂದು ಕ್ವಶನ್ ಕೊಡೋರು ನಮಗೆ ಏನು ಅಂದರೆ, ನಾವು ಉಪಯೋಗ ಮಾಡ್ತಾ ಇದ್ದಿದ್ದು ಎಲ್ಲ ಶಕ್ತಿನೂ, ಎಲೆಕ್ಟ್ರಿಕಲ್ ಎನರ್ಜಿ ಆಗ್ಬೋದು, ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಆಗ್ಬೋದು, ಓಕೆ, ಥರ್ಮಲ್ ಎನರ್ಜಿ ಆಗ್ಬೋದು, ಏನೇ ಆಗಲಿ ಎಲ್ಲ ಕೂಡ ಕಡೆಗೆ ಸೂರ್ಯದಿಂದನೇ ಹುಟ್ಟಿದ್ದು.
ಹ್ಞೂ ಹ್ಞೂ.
ಆ ಥರ ಕಂಪ್ಲೀಟ್ ಈಗ ನಮ್ಮ ಪ್ರಪಂಚ ನಡೀತಾ ಇರೋದೇ ಆ ಸೂರ್ಯನ ಶಕ್ತಿಯಿಂದ. ಓಕೆ, ಉದಾಹರಣೆಗೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ಗೂ ಸೂರ್ಯನಿಗೆ ಏನು ಸಂಬಂಧ ಇದೆ ಅಂತ ನೀನು ಕೇಳ್ಬೋದು.
ಹಾಂ ಅಂಕಲ್.
ಸಮುದ್ರಕ್ಕೆ ಸೇರಿದ್ದ ನೀರು ಮತ್ತೆ ಬಾಷ್ಪವಾಗಿ ಮೋಡ ಆಗಿ ಮತ್ತೆ ಮೇಲ್ಗಡೆ ಹೋಗಿ ಬೆಟ್ಟದ ಮೇಲೆ ಪರ್ವತದ ಮೇಲೆ ಸುರಿಬೇಕು ಮಳೆ ಆಗಿ.
ಹ್ಞೂ ಹ್ಞೂ ಹ್ಞೂ.
ಅದು ಮತ್ತೆ ಕೆಳಗೆ ಬರ್ತಾ ಇರುವಾಗ ಅದನ್ನು ತಡೆದು ಬಿಟ್ಟು ನಾವು ಅದರಿಂದ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಜನರೇಟ್ ಮಾಡ್ತಾ ಇದ್ವಿ. ಹೌದು ಅಲ್ವೋ?
ಹಾಂ, ಹೌದು ಅಂಕಲ್.
ಸೌರಶಕ್ತಿಯಿಂದ ತಾನೇ ಸಮುದ್ರದ ನೀರು ಮತ್ತೆ ಮೇಲೆ ಹೋಗ್ತಾ ಇದೆ, ಮೋಡಕ್ಕೆ ಹೋಗಿ ಮತ್ತೆ ಪರ್ವತದ ಮೇಲೆ ಬೀಳ್ತಾ ಇದೆ, ಸುರಿತಾ ಇದೆ.
ಹೌದು ಅಂಕಲ್. ಹ್ಞೂ
ಸೊ ಅದು ಆ ಫಿಸಿಕ್ಸ್ ಕ್ವಶನ್ ಅದು.
ಹ್ಞೂ
ಓಕೆ, ಒಟ್ರಲ್ಲಿ ನಾನು ಹೇಳೋ ಪಾಯಿಂಟ್ ಏನು, ಪ್ರಪಂಚದಲ್ಲಿ ಎಲ್ಲ ಶಕ್ತಿ ಇವೆ.
ಹ್ಞೂ
ಓಕೆ, ಇವಾಗ ನಮ್ಮ ಪ್ರಶ್ನೆಗೆ ಬರೋಣ.
ಹ್ಞೂ
ಸೊ ಸೂರ್ಯಮಂಡಲದಲ್ಲಿ ಈ ಅಣುಶಕ್ತಿ ಅಥವಾ ನ್ಯೂಕ್ಲಿಯರ್ ಶಕ್ತಿ ಅಲ್ಲಿ ಸತತವಾಗಿ ಉತ್ಪತ್ತಿ ಆಗ್ತಾನೇ ಇದೆ.
ಹ್ಞೂ
ಈಗ ನಮ್ಮ ಕಣ್ಣು ಕಾಣಿಸುವ ಸೂರ್ಯನೇ ಇದಿದೆಯಲ್ಲ, ಆರ ಇದೆಯಲ್ಲ, ಆ ಬೆಳಕು, ಅದೆಲ್ಲ ನ್ಯೂಕ್ಲಿಯರ್ ಎನರ್ಜಿನೇ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅದರಲ್ಲಿ ಮತ್ತೆ ಎರಡು ಥರ ಹೇಳ್ತಾರೆ. ಅದ್ರ ಬಗ್ಗೆ ಇನ್ನು ಸ್ವಲ್ಪ ನಾವು ರಿಸರ್ಚ್ ಮಾಡಿದ್ರೆ ತಿಳ್ಕೊಂಡ್ರೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ನ್ಯೂಕ್ಲಿಯರ್ ಫ್ಯೂಷನ್ನು ಅಂತಾರೆ, ನ್ಯೂಕ್ಲಿಯರ್ ಫ್ಯೂಷನ್ನು ಅಂತಾರೆ.
ಹ್ಞೂ
ನನಗೆ ಜ್ಞಾಪಕ ಇದ್ದಷ್ಟು ಮಟ್ಟಕ್ಕೆ ಎರಡೂ ನಡೀತಾ ಇವೆ ಅಲ್ಲಿ ಅಂತ.
ಹ್ಞೂ
ಅದಕ್ಕೆ ಪರ್ಪೆಚುವಲ್ ಆಗಿ ಎನರ್ಜಿ ಜನರೇಟ್ ಆಗ್ತಾನೇ ಇದೆ ಸೂರ್ಯಮಂಡಲದಿಂದ ಅಂತ.
ಹ್ಞೂ
ಆ ಎನರ್ಜಿಯಿಂದನೇ ನಮ್ಮ ಪ್ಲಾನೆಟು ನಡೀತಾ ಇದೆ, ಬೇರೆ ಪ್ಲಾನೆಟ್ಸು ನಡೀತಾ ಇದೆ. ನಮ್ಮ ಪ್ಲಾನೆಟ್ ಮೇಲೆ ಜೀವ ಬಂದಿರೋದು, ಈ ಟೆಂಪ್ರೇಚರ್ ಮೇಂಟೈನ್ ಆಗಿದ್ದು, ಈ ಹೀಟ್ ಮೇಂಟೈನ್ ಆಗಿದ್ದು, ನಮ್ಗೆಲ್ಲ ಥರ ಎನರ್ಜಿ ಬರ್ತಾ ಇರೋದು ಒಟ್ಟರಲ್ಲಿ ಆ ಸೂರ್ಯನ ಮೇಲೆ ನಡೀತಾ ಇರೋ ನ್ಯೂಕ್ಲಿಯರ್ ರಿಯಾಕ್ಷನ್ಸ್ ಇಂದಾನೆ.
ಹ್ಞೂ ಹ್ಞೂ ಹ್ಞೂ.
ಓಕೆ, ಒಂದು ಪಾಯಿಂಟ್ ಅದು ಹೇಳಿದ್ನ. ಇನ್ನೊಂದು ಪಾಯಿಂಟ್ ಏನು ಹೇಳ್ತಾ ಇದ್ದೀನಿ, ಆ ನ್ಯೂಕ್ಲಿಯರ್ ಎನರ್ಜಿನ ನಾವು ಇಲ್ಲಿ ಉಪಯೋಗ ಮಾಡಿದಾಗ, ಈಗ ಅದನ್ನ ಪೀಸ್ಫುಲ್ ಪರ್ಪಸಸ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಅಟಾಮಿಕ್ ಎನರ್ಜಿಯಿಂದ ಪವರ್ ಸ್ಟೇಷನ್ಸ್ ಮಾಡಿಬಿಟ್ಟು ಅದರಿಂದ ಎಲೆಕ್ಟ್ರಿಕಲ್ ಪವರ್ ಜನರೇಟ್ ಮಾಡಿ ಯೂಸ್ ಮಾಡ್ತಾ ಇದ್ದೀವಿ. ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಸಹ ಇದೆ. ಓಕೆ, ಬಟ್ ನಾಳೆ ನ್ಯೂಕ್ಲಿಯರ್ ಬಾಂಬ್ ಎಕ್ಸ್ಪ್ಲೋಡ್ ಆದಾಗ, as a part of a war, ಒಂದು ಯುದ್ಧದಲ್ಲಿ ಅದನ್ನು ಪ್ರಯೋಗ ಮಾಡಿದಾಗ ಅದನ್ನ ಉಪಸಂಹರಣೆ ಹೇಗೆ ಮಾಡೋದು ಅನ್ನೋದು ನಮಗಂತೂ ಗೊತ್ತಿಲ್ಲ. ಬಟ್ ಅದೇ ಸ್ವಾಮೀಜಿಯವರ ಮುಖ್ಯ ಧ್ಯೇಯ ಅನ್ನೋದು ನಮಗೊಂದು ಐಡಿಯಾ ಬರ್ತಾ ಇದೆ. ಇವ್ರ ಚರಿತ್ರೆ ಓದಿರೋದ್ರಿಂದ, ಇವ್ರು ಇದುವರೆಗೂ ಮಾಡಿದ ಕೆಲಸದಿಂದ, ಅವ್ರು ಮಾತಾಡಿದ ಮಾತುಗಳಿಂದ ನಮಗದು ಗೊತ್ತಾಗ್ತದೆ.
ಹಾಂ ಅಂಕಲ್.
ಸೊ ನೀನು ಕೇಳಿದ ಪ್ರಶ್ನೆಗೆ ನಾನೊಂದು ಪ್ರಪೋಸ್ ಮಾಡೋ ಉತ್ತರ ಏನಂದ್ರೆ, ಒಂದು ಹೈಪಾಥೆಸಿಸ್ ಏನು ಅಂದ್ರೆ,
ಹಾಂ ಅಂಕಲ್.
ಇವಾಗ ತನ್ನ ಮಿಷನ್ ಅಲ್ಲಿ ಸ್ವಾಮೀಜಿ ಕೆಲಸ ಮಾಡಬೇಕಾದ್ರೆ ಆ ನ್ಯೂಕ್ಲಿಯರ್ ಎನರ್ಜಿ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲದೆ ಇದ್ರೆ ಪ್ರಾಕ್ಟಿಕಲ್ ಆಗಿ ಸ್ವಾಮೀಜಿಗೆ, ಅದನ್ನ ತಡೆಯೋ ಪ್ರಾಸೆಸ್ ಅಥವಾ ಪ್ರೊಸೀಜರ್ ಅಥವಾ ಟೆಕ್ನಿಕ್ ಎಲ್ಲಿಂದ ತೆಗಿತಾರೆ ಸ್ವಾಮೀಜಿ?
ಹಾಂ ಅಂಕಲ್. ಹಾಂ ಅಂಕಲ್. ಹಾಂ ಅಂಕಲ್.
ಹೇಗೆ ಅದನ್ನ ಪ್ರಾಕ್ಟೀಸ್ ಮಾಡ್ತಾರೆ ಅನ್ಬೋದು, ಅಥವಾ ಕಣ್ಣಿಡಿದು ನಮಗೆಲ್ಲ ಹೇಳ್ಕೊಡೋದು, ಅಥವಾ ಇನ್ನು ಮುಂಚೆ ಅದನ್ನ ಮಾಡೋದು, ಅದನ್ನ ಹೇಗೆ ಮಾಡ್ತಾರೆ? ಫಸ್ಟ್ ಹ್ಯಾಂಡ್ ಒಂದು ಎಕ್ಸ್ಪೀರಿಯನ್ಸ್ ಬೇಕಲ್ವಾ ಅದೇನು ಅಂತ. ಅದನ್ನ ಪಡಬೇಕಾದ್ರೆ ಸ್ವಾಮೀಜಿ ಸೂರ್ಯಲೋಕಕ್ಕೆ ಹೋಗ್ಬೇಕಾಗಿತ್ತು, ಸೂರ್ಯಮಂಡಲಕ್ಕೆ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಅಲ್ಲೇ ನಡೀತಾ ಇರೋದು, ಬೇರೆ ಎಲ್ಲೂ ನಡೀತಾ ಇಲ್ಲ. ಬೇರೆ ಪ್ಲಾನೆಟ್ಸ್ ಮೇಲೆ ಎಲ್ಲೂ ನಿನಗೆ ನ್ಯೂಕ್ಲಿಯರ್ ರಿಯಾಕ್ಷನ್ ನಡೀತಾ ಇಲ್ಲ, ಅಲ್ಲೊಂದ್ ಕಡೆನೇ ನಡೀತಾ ಇರೋದು. ಅಲ್ಲಿ ಹೋಗ್ಬೇಕಾದ್ರೆ ಸೂರ್ಯ ಮಂತ್ರ ಜಪ ಮಾಡಬೇಕು. ಸೂರ್ಯ ಮಂತ್ರ ಯಾರು ಕೊಟ್ಟಿರೋದು? ತಪಸ್ವಿ ಮಹಾರಾಜ. ಇವಾಗ ಸ್ವಾಮೀಜಿಯವರು ಮಿಷನ್ ಅಲ್ಲಿ ಮುಖ್ಯವಾದ ಒಂದು ಕೆಲಸ ಏನು ಅಂದ್ರೆ, ನ್ಯೂಕ್ಲಿಯರ್ ಎನರ್ಜಿ, ನ್ಯೂಕ್ಲಿಯರ್ ಬಾಂಬ್ ಪ್ರಯೋಗ ಮಾಡಿದಾಗ ಅದನ್ನ ಉಪಸಂಹರಣೆ ಮಾಡೋದು. ನ್ಯೂಕ್ಲಿಯರ್ ಎನರ್ಜಿ ಅಂದ್ರೆ ಏನು ಅನ್ನೋದು ಒಂದು ಫಸ್ಟ್ ಹ್ಯಾಂಡ್ ನಾಲೆಜ್ ತಗೊಳ್ಳಕ್ಕೆ ಸ್ವಾಮೀಜಿ ಸೂರ್ಯಮಂಡಲಕ್ಕೆ ಹೋಗಬೇಕಾಗಿತ್ತು. ಆ ಹೋಗಕ್ಕೆ ಸೂರ್ಯಮಂತ್ರ ಬೇಕಾಗಿತ್ತು. ಅದನ್ನ ತಪಸ್ವಿಜಿ ಮಹಾರಾಜರು ಅವರು ಕೊಟ್ಟರು. ಆಮೇಲೆ ಮತ್ತೆ ಈಶ್ವರನ್ ಕೇಳ್ಕೊಳ್ತಾರೆ ಇವರು, ಅಲ್ವಾ, ನನ್ನ ಅಲ್ಲಿ ಕರ್ಕೊಂಡು ಏನ್ ಬೇಕು ಅಂದ್ರೆ ನನಗೆ ಅಲ್ಲಿ ಕರ್ಕೊಂಡು ಹೋಗಿ ಅಂತಾರೆ. ಆವಾಗ ಅವರು ಕೈಯಲ್ಲಿ ಹಿಂಗೆ ಹೊತ್ಕೊಂಡು ಹೋಗ್ತಾರೆ ಅಲ್ಲಿಗೆ. ಮತ್ತೆ ಅದಕ್ಕೂ ಸೂರ್ಯ ಮಂತ್ರಕ್ಕೂ ಏನ್ ಬಾಳು ಸಂಬಂಧ ಸ್ವಾಮೀಜಿ ಸ್ಟೋರಿಯಲ್ಲಿ?
ಅರ್ಥ ಆಗಲಿಲ್ಲ ಅಂಕಲ್.
ಓಕೆ, ತಪಸ್ವಿಜಿ ಮಹಾರಾಜರು ಸೂರ್ಯಮಂತ್ರ ಕೊಟ್ಟರು.
ಹಾಂ ಅಂಕಲ್.
ಸ್ವಾಮೀಜಿ ಸೂರ್ಯಮಂತ್ರ ಜಪ ಮಾಡಿದ್ರು. ಆಮೇಲೆ ಈಶ್ವರ ಪ್ರತ್ಯಕ್ಷವಾಗ್ತಾರೆ ಅನ್ಸುತ್ತೆ.
ಹಾಂ ಅಂಕಲ್.
ಆಗ್ಬಿಟ್ಟು ಏನ್ ಬೇಕು ಅಂತ ಕೇಳಿದಾಗ ಸೂರ್ಯಮಂಡಲಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಸ್ವಾಮೀಜಿ ಒಂದ್ಸತಿ ಕೋರಿಕೆ ವ್ಯಕ್ತಪಡಿಸ್ತಾರೆ. ಆವಾಗ ಸತ್ಯರಾಜನ ಕಣ್ಣು ಮುಚ್ಕೊಳ್ಳೋಕೆ ಹೇಳಿ ಈಶ್ವರ ತನ್ನ ಕೈಯಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತಾರೆ ಅಂತ ಸ್ವಾಮೀಜಿನೇ ಹೇಳ್ಕೊಟ್ಟಿದ್ದು ನಮ್ಗೆ. ತನ್ನ ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಸ್ವಾಮೀಜಿನ ಹಾರ್ಕೊಂಡು ತಗೊಂಡೋಗಿದ್ದಾನೆ ಸೂರ್ಯಮಂಡಲಕ್ಕೆ ಅಂತ.
ಸೂರ್ಯಮಂಡಲದೊಳಗೆ ಪ್ರವೇಶ ಮಾಡ್ತಾರೆ ಸ್ವಾಮೀಜಿ, ಮತ್ತೆ ಆಚೆ ಬಂದು ಮತ್ತೆ ಭೂಲೋಕಕ್ಕೆ ಬರ್ತಾರೆ. ಆವಾಗ ಆ
ತಾಪನ ತಡೆಯೋಕೆ,
ತಾಪ ತಡೆಯೋಕ್ಕಾಗದೆ ಅದನ್ನು ಮತ್ತೆ ತಣ್ಣಗೆ ತಂಪು ಮಾಡೋಕ್ಕೆ ಇಲ್ಲಿ ಎಲ್ಲ ನದಿಗಳಲ್ಲೂ ಎಲ್ಲ ಸಮುದ್ರಗಳಲ್ಲೂ ಈಶ್ವರನೇ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಡ್ಬರ್ತಾನೆ ಮತ್ತೆ ವಾಪಸ್ಸು ತನ್ನ ಶರೀರಕ್ಕೆ. ಹೌದಾ? ಇದು ನಾವು ಓದಿದ್ದು ಸ್ಟೋರಿ, ಸ್ವಾಮೀಜಿದು, ಸ್ವಾಮೀಜಿ ಹೇಳಿದ ಸ್ಟೋರಿನೇ. ಸರಿ ಆಯ್ತಾ ಈಗ?
ಸರಿ ಆಯ್ತು ಅಂಕಲ್. ಅಂದರೆ ಮುಂಚೆನೇ ಸ್ವಾಮೀಜಿ ಯಾಕೆ ಸೂರ್ಯಮಂತ್ರ ಕೇಳ್ಕೊಂಡಿದ್ರು ಅಂಕಲ್ ತಪಸ್ವಿಜಿ ಮಹಾರಾಜ ಅವ್ರ ಹತ್ರ?
ಸ್ವಾಮೀಜಿ ಅವ್ರು ಕೇಳಿಲ್ಲ, ಅವರೇ ಉಪದೇಶ ಮಾಡಿ.
ಅವರೇ ಉಪದೇಶ ಮಾಡಿದ್ರು. ಅಂದರೆ ಅವ್ರಿಗೆ ಮುಂಚೆನೇ ಗೊತ್ತಿತ್ತು ಅನ್ಸುತ್ತೆ ಅಂಕಲ್.
ಅಥವಾ ಅವ್ರಿಗೂ ಒಂದು ಇನ್ಸ್ಟ್ರಕ್ಷನ್ ಬರುತ್ತೆ ಬಾಲು ಅವ್ರಿಗೆ. ತಪಸ್ವಿ ಮಹಾರಾಜರದನ್ನು ನಾನು ಸ್ಟೋರಿ ಕೇಳಿದ್ದೀನಿ.
ಹಾಂ ಅಂಕಲ್.
ಹಾಗೆ ರಾಮಕೃಷ್ಣ ಪರಮಹಂಸರ ಸ್ಟೋರಿಯಲ್ಲೂ ಹಂಗೆ ಆಗುತ್ತೆ. ಅವರಾಗಿ ಅವರು, ಓ ಮುಂದೆ ನಾನು ಇದು ಮಾಡಬೇಕಾಗಿದೆಯಲ್ಲ, ನನಗಿದು ಬೇಕಲ್ಲ, ಅದಕ್ಕೆ ಇದು ಮಾಡಬೇಕಲ್ಲ, ಇದೆಲ್ಲ ಈ ಥರ ಆಗಲ್ಲ ಅವ್ರ ಲಾಜಿಕ್. ಅವ್ರಿಗೆ ದೇವರಿಂದ ಆದೇಶ ಬರುತ್ತೆ. ಈಗ ಈ ಕಾಂಟೆಕ್ಸ್ಟ್ ಅಲ್ಲಿ ನಾನು ಹೇಳೋದೇನೆಂದ್ರೆ, ತಪಸ್ವಿಜಿ ಮಹಾರಾಜ್ಗೆ ದೇವರಿಂದ ಆದೇಶ ಬರುತ್ತೆ, ಸತ್ಯರಾಜ್ಗೆ ಸೂರ್ಯಮಂತ್ರ ಉಪದೇಶ ಮಾಡು ಅಂತ. ಅವರು ಯಾಕೆ ಮಾಡಬೇಕು, ಇವ್ರು ನಾಳೆ ಏನ್ ಮಾಡಬೇಕು ಅದೆಲ್ಲ ಕೇಳಲ್ಲ. ದೇವ್ರು ಹೇಳಿದ ಮೇಲೆ ಸೂರ್ಯಮಂತ್ರ ಕೊಟ್ಬಿಟ್ಟು ಹೋಗ್ತಾರೆ ಅವ್ರು ಅಷ್ಟೇ, ಫಿನಿಶ್. ಗೊತ್ತಾಯ್ತಾ? ಸೊ ದೇವ್ರ ಪ್ಲಾನ್ ಅದು ನಡೀತಾ ಇರ್ತದೆ. ಇವರೆಲ್ಲ ಏಜೆಂಟ್ಸು, ಸ್ವಾಮೀಜಿ ಆಗಲಿ, ತಪಸ್ವಿಜಿ ಮಹಾರಾಜ ಆಗಲಿ, ಸಾಯಿಬಾಬಾ ಆಗಲಿ, ರಾಮಕೃಷ್ಣ ಪರಮಹಂಸರಾಗಲಿ, ಇವರೆಲ್ಲ ದೇವ್ರ ಏಜೆಂಟ್ಸು. ದೇವ್ರು ಹೇಳಿದ್ದನ್ನ ಇವ್ರು ಮಾಡ್ತಾ ಇರ್ತಾರೆ.
ಸೊ ಆಮೇಲೆ ಜಂಗಮ ದೇವರು ವೇಷದಲ್ಲಿ ಶಿವ ಬಂದ್ಬಿಟ್ಟು ಕರ್ಕೊಂಡೋಗಿದ್ದು ಸ್ವಾಮೀಜಿನ.
ಜಂಗಮ ದೇವ್ರ ವೇಷದಲ್ಲ, ಈಶ್ವರನೇ,
ಸ್ವತಃ ಈಶ್ವರನೇ.
ಈಶ್ವರನೇ.
ಅದು ಆಫ್ಟರ್ 8 ಇಯರ್ಸ್ ತಪಸ್ ಆದ್ಮೇಲೆ ಅಂಕಲ್?
ಇಲ್ಲ, ಆ ಟೈಮಲ್ಲೇ.
ಇನ್ನು ದಿಕ್ ತಪಸ್ ನಡೀತಾ ಇರುವಾಗಲೇ.
ಎಲ್ಲ ದಿಕ್ ತಪಸ್ ನಡೀತಾ ಇರುವಾಗಲೇ ಒಂದೊಂದು ದಿಕ್ಕು ಸಿದ್ಧಿ ಆದಾಗ ಈಶ್ವರ ಈಶ್ವರನ ರೂಪದಲ್ಲೇ ಬರ್ತಾ ಇದ್ದ.
ಅಂಕಲ್
ಪಶ್ಚಿಮ ದಿಶಾ ತಪಸ್ಸು ಪೂರ್ತಿ ಆದಾಗ ನಟರಾಜ ರೂಪದಲ್ಲಿ ಬಂದ. ಆ ಥರ. ಬಟ್ ಬೇರೆ ಟೈಮಲ್ಲಿ ಕಡೆಗೆ ಮಾತ್ರ ಬೆಳ್ಳುವಾಗಿ ಕರ್ಪೂರ ಗೌರಮ್ಮ ಅಂತೀವಲ್ಲ, ಆ ಥರ ಈಶ್ವರ ಪ್ರತ್ಯಕ್ಷವಾಗಿದ್ದಲ್ಲ. ಮೊದಲು ಪ್ರತ್ಯಕ್ಷವಾದ್ರು, ಮೊದಲು ಸ್ವಾಮೀಜಿ ಕಾಣಿಸಿದ್ರು ಅವರು.
ಪ್ರತಿ ದಿಕ್ ತಪಸ್ಸು ಸಂಪೂರ್ಣ ಆದ್ಮೇಲೆ.
ಆದ್ಮೇಲೆ. ಆದ್ರೆ ಮತ್ತೆ ಹೇಳ್ತಾ ಇದ್ರಲ್ಲ, ಪಶ್ಚಿಮ ದಿಕ್ ತಪಸ್ಸು ಸಂಪೂರ್ಣ ಆದಾಗ ಆ ರೂಪದಲ್ಲಿ ಕಾಣಿಸ್ಲಿಲ್ಲ, ನಟರಾಜನ ರೂಪದಲ್ಲಿ ಕಾಣಿಸಿದ್ರು.
ನಟರಾಜ, ಗಿರಿಜಾ ನಟರಾಜ,
ಗಿರಿಜಾ ನಟರಾಜ ರೂಪದಲ್ಲಿ ಕಾಣಿಸಿದ್ರು. ಹಾಗೆ ಈ ನಟರಾಜಗೂ ಈಶ್ವರನಿಗೂ ಏನು ವ್ಯತ್ಯಾಸ ಅಂದ್ರೆ ಅದು ನಾವು ನೋಡಬೇಕು. ನಟರಾಜನ ರೂಪ ಯಾವ ಥರ ಡಿಸ್ಕ್ರೈಬ್ ಮಾಡ್ತಾರೆ ಅನ್ನೋದು ನಾವು ನೋಡಬೇಕು. ಸ್ವಾಮೀಜಿಯಿಂದ ಬಂದಿದ್ದ ಡಿಸ್ಕ್ರಿಪ್ಷನ್ ನಮಗಿಲ್ಲ. ಅಂದ್ರೆ ಒಂದು ಗಿರಿರಾಜ ಅಂದಂಗೆ, ನಟರಾಜ ಅಂದ್ರೆ ನಟರಾಜು ಒಂದು ಟ್ರೈಬಲ್ ಕಿಂಗ್.
ಅಂಕಲ್ ಹೌದಾ ಅಂಕಲ್?
ಗಿರಿಜನರು ಅಂತೀವಲ್ಲ, ಆ ಗಿರಿಜನರ ರಾಜು ಆ ರೂಪದಲ್ಲಿ ಬರ್ತಾರಂತೆ.
ಹೌದು ಅಂಕಲ್.
ಅಂದ್ರೆ ಅವ್ರ ವೇಷ ಅದೆಲ್ಲ ಆ ತರ ಇರುತ್ತೆ. ಅದು.